ನಮಸ್ಕಾರ. ಇನ್ನೊಂದು ಪ್ರಮುಖವಾದ ವಿಷಯಕ್ಕೆ ನಾನು ಬ- ಬ- ಬರ್ತಾ ಇದ್ದೀನಿ. ದಯವಿಟ್ಟು ಮರೀದಂಗೆ ನೀವು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ವೀಕ್ಷಕರೇ, ನಮ್ಮ ಈ ಭಾರತದಲ್ಲಿ ಆಗಿರ್ಬೋದು ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಅಂತ ಸೆಂಟ್ರಲ್ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಅಂತ ಒಂದಿದೆ. ನಮ್ಮ ಕ ಸ್ಟೇಟ್ಗಳಲ್ಲಿ ಆಯಾ ಸ್ಟೇಟ್ ಬೋರ್ಡ್ನವರು ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಅಂತ ಇರ್ತದೆ. ಈಗ ಒಂದು ಇರುವಾಗ ಇತ್ತೀಚೆಗೆ ಕೆಲವು ತಿಂಗಳ ಹಿಂದೆ ಒಂದು ಸುಮಾರು ಎಲ್ಲ ಕಡೆನೂ ಶುಗರ್ ಸಂಬಂಧಪಟ್ಟಿದ್ದು, ಬಿ ಪಿಗೆ ಸಂಬಂಧಪಟ್ಟಿದ್ದು, ಕೆಲವೊಂದು ಬ್ರ್ಯಾಂಡೆಡ್ ಗ್ಯಾಸಿಗೆ ಸಂಬಂಧಪಟ್ಟಿದ್ದು, ಇಂಥವೆಲ್ಲ ನಕಲಿ ಬರೋಕ್ಕೆ ಮಾರುಕಟ್ಟೆಯಲ್ಲಿ ಶುರುವಾಗೋದು. ಯಾವಾಗ ಪತ್ರಿಕೆಗಳಲ್ಲಿ ಈ ಹೆಚ್ಚಾಗಿ ಜಾಸ್ತಿ ಇದು ಪ್ರಕಟ ಆಯಿತು. ಇವಾಗ ಏನು ಮಾಡಿದ್ದಾರೆ, ಈ ರಾಜಸ್ಥಾನದಲ್ಲಿ ಆಗಿರ್ಬೋದು, ಮಕ್ಕಳ ಒಂದು ಸಾವಾಗಿರ್ಬೋದು, ಹಾಗೆ ಕಾಫ್ ಸಿರಪ್ ತಗೊಂಡ್ರಲ್ಲ, ಯಾವ್ಯಾವುದೋ ಒಂದು ಕಾಫ್ ಸಿರಪ್ನಲ್ಲಿ ಆ ಪ್ರಕರಣದಲ್ಲಿ ಹದಿನೇಳು ಮಕ್ಕಳು ಸಾವಾಗಿ ಈಡಾದರು.
ಕೋಲ್ಡ್ ರಿಪ್ ಅಂತ cough syrup cough syrup ಹೆಸರು ಕೋಲ್ಡ್ ರಿಪ್.
ಇಂಥ ಪ್ರಕರಣ ಜಾಸ್ತಿ ಆದಾಗ ಈಗ ಎಚ್ಚೆತ್ತುಕೊಂಡು ಒಂದು ಹೊಸ ರೂಲ್ಸನ್ನು ಮಾಡಿದ್ದಾರೆ. ಈ ರೂಲ್ಸ್ ಹೆಂಗಪ್ಪ ಇದೆ ಅಂತಂದರೆ, ಮೊದಲಿಂದ ಈ ರೂಲ್ಸ್ ಇದೆ, ಆದರೆ ಈಗ ಹೊಸ ರೂಲ್ಸ್ ಯಾರಿಗೆ ನಕಲಿ ಔಷಧಿಗಳು, ಕಲಬೆರಕೆ ಔಷಧಿಗಳು ಯಾರು ಮಾರಾಟ ಮಾಡ್ತಾರೆ ಅವರ ವಿರುದ್ಧವಾಗಿ ಕ್ರಮ ಕೈಗೊಳ್ತೀವಿ ಅಂತ ಒಂದು ಎಚ್ಚರಿಕೆಯ ಸಂದೇಶವನ್ನು ಕೊಡೋಕ್ಕೋಸ್ಕರವಾಗಿ ಈ ರೀತಿ ಇದು ಮಾಡಿದ್ದಾರೆ. ಅಂದರೆ ನಿಜಕ್ಕೂ ಕೂಡ ಒಂದು ಒಂದು ಯಾವ ರೀತಿ ಇದನ್ನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಈ ರೂಲ್ಸ್ ಮೊದಲೆಲ್ಲ ಇರಲಿಲ್ವಾ? ಹಂಗಾರೆ ಯಾಕೆ ಇತ್ತೀಚೆಗೆ ಅಷ್ಟು ಕಲಬೆರಕೆ ಆಗ್ತಾಯಿತ್ತು? ಮೊದಲಿಂದ ಆಗ್ತಾ ಇರಲಿಲ್ವ ಈ ಕೆಲಸ? ಅದಕ್ಕೆ ಸಂಬಂಧಪಟ್ಟಂತೆ ಈ ಕೆಲವು ವರ್ಷಗಳ ಹಿಂದೆ, ಕೆಲವು ತಿಂಗಳ ಹಿಂದೆ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟಲ್ಲೇ ಲೋಕಾಯುಕ್ತರು ಟ್ರ್ಯಾಪ್ ಮಾಡಿದ್ದಾರೆ. ಏನಕ್ಕೋಸ್ಕರ ಮಾಡಿದ್ದಾರೆ? ಇವರು ಒಂದು ಅವ್ಯವಹಾರ ನಡೆಸಿದ್ರು. ಈ ಅವ್ಯವಹಾರ ನಡೆಸಿದ್ರು ಅಂತಲೇ ಇವ್ರ ಮನೆ ತುಂಬಿಸ್ಕೊಳ್ಳೋಕ್ಕೋಸ್ಕರ, ಇವ್ರ ಜೋಬು ತುಂಬಿಸ್ಕೊಳ್ಬೇಕಾದ್ರೆ ನಡೆಸಿದ್ರು. ಇದರಿಂದ ನಕಲಿ ಸಂಬಂಧಪಟ್ಟಂಥ ಔಷಧಗಳು ಏನೇ ಆಗಿರ್ಬೋದು ಜಾಸ್ತಿ ಆಗಿ ಆಬ್ವಿಯಸ್ಲಿ ಜಾಸ್ತಿ ಆಗೇ ಆಗುತ್ತೆ. ಅದನ್ನು ಒಂದು ನಾನು ಪ್ರದರ್ಶನ ನಾನು ಮಾಡ್ತೀನಿ. ಯಾರು ಸಸ್ಪೆಂಡ್ ಆಗಿದ್ದು ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟಲ್ಲಿ, ಈಗ ನಕಲಿ ಔಷಧಿ ಬರೋಕ್ಕೆ ಪ್ರಮುಖವಾದಂಥ ಕಾರಣಕರ್ತರು ಯಾರು? ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗೆ ಲೈಸೆನ್ಸ್ ಕೊಡೋದು ಯಾರು? ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಅವರೇ ಕೊಡೋದು. ಇವ್ರ ವಿಚಾರ ಗೊತ್ತಿರ್ತದೋ ಇಲ್ವೋ? ಯಾಕೆ ಗೊತ್ತಿರೋದಿಲ್ಲ ವಿಚಾರ? ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಮಾಡ್ತಾರಾ? ಆಮೇಲೆಲ್ಲ ಗೊತ್ತಿದ್ದು ಗೊತ್ತಿದ್ದು ಮಾಡ್ತಾರಾ? ಅಥವಾ ಇವರು ಒಂದು ಅಂಗಡಿಗೆ ಇಷ್ಟು ಅಂತ ಒಂದು ಫಿಕ್ಸ್ ಮಾಡ್ಕೊಂಬಿಟ್ಟು ನನಗೆ ಇಷ್ಟು ಕೊಟ್ಬಿಡಪ್ಪ ಅಂತ ಅಂದ್ಬಿಟ್ರೆ ಅದಕ್ಕೆ ಹಂಗಾರೆ ಅದು ಅರ್ಥ ಏನು? ಇವ್ರು ಮಾತ್ರ ತಿನ್ನೋ ತಿಂತಾ ಇರ್ಬೋದು, ಬೇರೆಯವ್ರು ತಿಂದು ತಿನ್ನಬಾರ್ದು ಅಂತನಾ? ಅವ್ರ ಮೇಲೆ ಯಾಕೆ ಕ್ರಮ ಕೈಗೊಳ್ಬಾರ್ದು? ಈಗ ನಕಲಿ ಔಷಧದ ಬಗ್ಗೆ ಕಲಬೆರಕೆಗೆ ಒಂದು ಕಾನೂನು ತಂದುಬಿಟ್ರು, ಆದರೆ ಇವ್ರುಗಳು ತಿಂತಾರಲ್ಲಪ್ಪ ಲಂಚ, ಟೇಬಲ್ ಕೆಳಗೆ ಟೇಬಲ್ ಕೆಳಗೆ ಲಂಚ ಇದು ಕೆಳಗೆ ತಿಂತಾರಲ್ಲ, ಅದಕ್ಕೇನು ಕ್ರಮ ಕೈಗೊಳ್ತೀರಾ? ದಿನೇಶ್ ಗುಂಡೂರವರು ಏನು ಹೇಳ್ತಾರೆ ಇದಕ್ಕೆ? ಏನೂ ಹೇಳೋದಿಲ್ಲ. ಏಕೆ ಅಂದರೆ ಪ್ರಮುಖವಾದಂಥ ಕಾರಣ ಮೇನ್ ಇದೆ. ಏ ನೀನೇನು ಬೇಕಾದ್ರೂ ಮಾಡ್ಕೋಪ್ಪ, ನಾನೇನು ಬೇಕಾದ್ರೂ ಮಾಡ್ಕೋತೀನಿ, ಏನು ಬೇಕಾದ್ರೂ ಮಾಡ್ಕೊ, ನನಗೆ ಇಷ್ಟು ಕೊಟ್ಬಿಡು ತಿಂಗಳಿಗೆ, ನನಗೆ ನಾನು ಬರೋ ದುಡ್ಡು ಕೊಡ್ಬೋದು. ಅದು ಏನೋ ಹೆಂಗೆ ಯಾವ ಥರ ಕೇಳ್ತಾರೆ ಎ ಡಿ ಸಿಗಳು ಅಂತಂದರೆ, ಹೋಸಲಿ ಬಂದಿದೆ ನೀನು ಇರಲಿಲ್ಲ, ಈ ಸಲ ಸೇರಿಸಿ ಹೋಸಲಿ ಈ ಸಲ ಸೇರಿಸಿ ಕೊಟ್ಬಿಡಪ್ಪ ನನಗೆ. ಏನು ಇವ್ರ ಅಪ್ಪನ ಮನೆದು, ಇವ್ರ ಅಪ್ಪನ ಮನೆದು ಅದನ್ನು ತಂದು ಕೊಟ್ಟಿದ್ದಾರೆ ಎ ಡಿ ಸಿಗಳು. ಸರ್ಕಾರಿ ಸಂಬಳ ತೊಗೋತಾರೆ, ಇದು ಕಡೆ ಗಿಂಬಳ ತೊಗೋತಾರೆ. ಸರ್ಕಾರಿ ಸಂಬಳ ತೊಗೊಳ್ಳೋದಾದ್ರೆ ನಿಮ್ಗೆ ಯಾಕೆ ಸರ್ಕಾರ ಸಂಬಳ ಬೇಕು? ಸಂಬಳ ಸಂಬಳ ಬೇಕು, ಸರ್ಕಾರಿ ಕೆಲಸ ಆಗಬೇಕು. ಹೋಗಿ ನೀವು ಯಾವ ದುಡೀರಿಗೆ ಎಲ್ಲರೂ ಹೋಗಿ ರೈಲ್ವೆ ಸ್ಟೇಷನಲ್ಲೋ ಬಸ್ ಸ್ಟ್ಯಾಂಡಲ್ಲಿ ಹೋಗಿ ದುಡಿದ್ರೆ ಬೇಡ ಅಂತ ಹೇಳ್ತಾರೆ.
ಇತ್ತೀಚೆಗೆ ಆಮೇಲೆ ಏನಾಯಿತು, ಓ ಆರ್ ಎಸ್ನಲ್ಲಿ ಈ ಬ್ಯಾ ಜಾಸ್ತಿ ಡೂಪ್ಲಿಕೇಟ್ ಬರ್ತಾ ಇದೆ ಅಂತ ಗೊತ್ತಾಯಿತು. ಅದ್ರ ಜೊತೆಗೆ ಅಷ್ಟೇ ಅಲ್ಲ, ಅದರಲ್ಲಿ ಜಾಸ್ತಿ ಶುಗರ್ ಆಗುತ್ತೆ, ಇರ್ತದೆ. ಶುಗರ್ ಕಂಟೆಂಟ್ ಇದ್ದರೆ ಓ ಆರ್ ಎಸ್ ಕರೆದ ಕೆಲಸ ಮಾಡಲ್ಲ. ಶುಗರ್ ಕಂಟೆಂಟ್ ಜಾಸ್ತಿ ಇದ್ದರೆ ಆಗ ಶುಗರ್ ಕುಡಿತು ಶುಗರ್ ಇರೋ ತೊಗೊಳ್ತಾರೆ, ಸುಸ್ತಾಯಿತು ಅಂತ.
ಡ್ರಗ್ ಕಂಟ್ರೋಲರ್ ಒಬ್ಬ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾನೆ.
ಆಗ ಶುಗರ್ ಇರೋರು ತೊಗೊಂಡಾಗ ಏನಾಗುತ್ತೆ, ಶುಗರ್ ಜಾಸ್ತಿ ಆಗುತ್ತೆ. ಆಗ ಅದು ಇದು ಬ್ಯಾನ್ ಮಾಡಬೇಕು ಅಂತ ತೀರ್ಮಾನ ಆಯಿತು.
ಅಜಯ್ ರಾಜ್ ಬಿ ಶಾ ಬಂಧಿತ ಅಧಿಕಾರಿಯಾಗಿದ್ದು, ಹೋಲ್ಸೇಲ್ ಫಾರ್ಮಸಿಯೊಂದಕ್ಕೆ ಪರವಾನಗಿ ನೀಡೋದಕ್ಕೆ ಸುಬ್ರಹ್ಮಣ್ಯ ಅನ್ನೋರ್ಗೆ ನಲವತ್ತು ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ.
ಆದರೆ ಈ ಡಿಹೈಡ್ರೇಷನ್ ಆದಮೇಲೆ ಭೇದಿ ಆದಾಗ ಈ ಇದನ್ನು ತೊಗೊಂಡಾಗ ಹೆಚ್ಚಿನ ಮತ್ತೆ ಶುಗರ್ ಜಾಸ್ತಿ ಆಗೋದಲ್ಲದೆ ಮತ್ತೆ ಬೇದಿ ಜಾಸ್ತಿ ಆಗ್ತದೆ.
ಈ ಸಂಬಂಧ ಲೋಕಾಯುಕ್ತ ಅಧಿಕಾರಿಗಳಿಗೆ ಫಾರ್ಮಸಿ ಮಾಲೀಕ ಸುಬ್ರಹ್ಮಣ್ಯ ದೂರನ್ನು ಕೊಟ್ಟಿದ್ರು.
ಇವೆಲ್ಲ ಅವಾಯ್ಡ್ ಮಾಡೋಕ್ಕೋಸ್ಕರ ಓ ಆರ್ ಎಸ್ ಅಂತ ಬ್ಯಾನ್ ಮಾಡೋದು.
ಹಿನ್ನೆಲೆಯಲ್ಲಿ ಲಂಚ ಸ್ವೀಕಾರ ಮಾಡ್ತಾ ಇದ್ದಾಗ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ಅಧಿಕಾರಿಗಳಿಗೆ ಸಿಕ್ಕಿಬಿದ್ದಿದ್ದಾನೆ.
ಈ ಓ ಆರ್ ಎಸ್ ಅಂತ ಬ್ಯಾನ್ ಮಾಡಿದ್ಮೇಲೆ ಸ್ವಲ್ಪ ಕಾನೂನು ಸುವ್ಯವಸ್ಥೆ ಅಲ್ಲಲ್ಲಿ ಪ್ರಾಬ್ಲಮ್ ಆಯಿತು. ಬೇಕು ಅಂತ ಬರೋದು, ಇದು ಓ ಆರ್ ಎಸ್ ಅಲ್ಲ ಅಂತ ಅನ್ನೋದು, ಏನೋ ಅದು ಆಲ್ರೆಡಿ ಅದ್ರ ಮೇಲೆ ಓ ಆರ್ ಎಸ್ ಅಂತ ಹಾಕ್ಬಿಟ್ಟಿರ್ತಾರೆ.
ಡ್ರಗ್ ಕಂಟ್ರೋಲರ್ ಒಬ್ಬ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾನೆ. ಅಜಯ್ ರಾಜ್ ಬಿ ಶಾ ಬಂಧಿತ ಅಧಿಕಾರಿಯಾಗಿದ್ದು, ಹೋಲ್ಸೇಲ್ ಫಾರ್ಮಸಿಯೊಂದಕ್ಕೆ ಪರವಾನಗಿ ನೀಡೋದಕ್ಕೆ ಸುಬ್ರಹ್ಮಣ್ಯ ಅನ್ನೋರ್ಗೆ ನಲವತ್ತು ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ.
ಅವ್ರು ಓ ಆರ್ ಎಸ್ ಕೇಳಿದಾಗ ಓ ಆರ್ ಎಸ್ ಅಂತ ಕೊಟ್ಟಾಗ ಇದು ಓ ಆರ್ ಎಸ್ ಎಲ್ಲ ನೋಡ್ರಿ, it's not for drinking ಅಂತ ಇದ್ದೇ ಇರ್ತದೆ. ಈ ಥರ ಒಂದು ಗೊಂದಲಗಳು ಮಾರ್ಕೆಟ್ ಮಾರುಕಟ್ಟೆಯಲ್ಲಿ ಶುರುವಾಗಿ ಶುರುವಾಯಿತು.
ಈ ಸಂಬಂಧ ಲೋಕಾಯುಕ್ತ ಅಧಿಕಾರಿಗಳಿಗೆ ಫಾರ್ಮಸಿ ಮಾಲೀಕ ಸುಬ್ರಹ್ಮಣ್ಯ ದೂರನ್ನು ಕೊಟ್ಟಿದ್ರು.
ಹೀಗಿರುವಾಗ ಅದು ಅಷ್ಟೇ ಅಲ್ಲದೆ ಈಗ ಒಂದು ಗೂಬೆ ಕುಣಿಸೋದು ಕೆಮಿಸ್ಟ್ಗಳ ಮೇಲೆ.
ಹಿನ್ನೆಲೆಯಲ್ಲಿ ಲಂಚ ಸ್ವೀಕಾರ ಮಾಡ್ತಾ ಇದ್ದಾಗ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ಅಧಿಕಾರಿಗಳಿಗೆ ಸಿಕ್ಬಿದ್ದಿದ್ದಾನೆ.
ಏನಪ್ಪ ಇಲ್ಲಪ್ಪ, ನಕಲಿ ಔಷಧಿಗಳು ಯಾರು ಮಾರಾಟ ಮಾಡ್ತಾರೆ, ಯಾರು ಮಾರಾಟ ಮಾಡ್ತಾರೆ, ಯಾರು ತಯಾರು ಮಾಡೋರು ಯಾರು? ಅವರು ಅವರು ಪ್ರಮುಖ. ಅದು ಯಾರು ತಯಾರು ಮಾಡ್ತಾರೆ ಅವರು ಹಿಡಿಬೇಕೇ ಹೊರತು ಹಣ್ಣು ತಿಂದವನು ಸಿಕ್ಕಾಕೊಂಡು ಸಿಕ್ಕಾಕೊಂಡು ಸಿಕ್ಕಾಕೊಳ್ಳ ಸಿಪ್ಪೆಗೆ ಸಿಕ್ಕಾಕೊಂಡವನು ಸಿಕ್ಕಾಕೊಂಡ. ಇನ್ನು ಮತ್ತೊಮ್ಮೆ ಹೇಳ್ತೀನಿ, ಹಣ್ಣು ತಿನ್ನೋನು ಸಿಕ್ಕಾಕೊಳ್ಳೋದಿಲ್ಲ, ಸಿಪ್ಪೆ ತಿಕ್ಕೊಂಡು ಸಿಕ್ಕಾಕೊಂಡ. ಆ ಥರ ಆಗಬೇಕಾ ನಿಮ್ಮ ಕಾನೂನು ವ್ಯವಸ್ಥೆ? ಕಾನೂನು ಏನು ಹೇಳ್ತಿದೆ? ಸಾವಿರ ಸಾವಿರ ನಿಪ್ ನಿರಪರಾಧಿಗೆ ಏನೂ ಆಗದೇ ಇರೋ ಪರವಾಗಿಲ್ಲ, ಆದರೆ ಅಪರಾಧಿಗೆ ಶಿಕ್ಷೆ ಆಗಬೇಕು. ಒಬ್ಬ ಅಪರಾಧಿ ಆಗಿರಲಿ ಶಿಕ್ಷೆ ಆಗಬೇಕು, ನಿರಪರಾಧಿಗೆ ಯಾರಿಗೆ ಆಗಲಿ ಶಿಕ್ಷೆ ಆಗಬಾರ್ದು ಅಂತ ಕಾನೂನು ಹೇಳ್ತದೆ. ಹೀಗಿರುವಾಗ ಸಿಪ್ಪೆಗೆ ಸಿಕ್ಕಾಕೊಂಡು ಸಿಕ್ಕಾಕೊಂಡ್ಬಿಟ್ರೆ ಅರ್ಥ ಏನಾಗಿದೆಯಾ? ಇದರಲ್ಲಿ ಮೂಲ ಕಾರ್ಯಕರ್ತ ಯಾರು ಇದಕ್ಕೆ ನಕಲಿ ಔಷಧಿಗೆ ಕಲಬೆರಕೆ ಮಾಡ್ತಾ ಇದ್ದಾರೆ, ಅದನ್ನು ಪತ್ತೆ ಹಚ್ಚೋಕ್ಕೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟು ಯಾವ ಕೋಪ ಯಾವ ಸಹ ಯಾವುದಕ್ಕೆ ಮಿಂಗಲಾಗಿ ಯಾವುದಕ್ಕೆ ಸಹಾಯ ಮಾಡಿಕೊಂಡು ಯಾರು ಸಹ ಪತ್ತೆ ಪತ್ತೆ ಹಚ್ಚಬೇಕು. ಈಗಾಗಲೇ ನನಗೆ ಗೊತ್ತಿರೋ ಮಟ್ಟಿಗೆ ಹಿಂದೆ ಎಲ್ಲ ಡ್ರಗ್ ಕಂಟ್ರೋಲ್ ವಿಜಿಲೆನ್ಸ್ ಕಮಿಟಿ ಇತ್ತು. ಈ ವಿಜಿಲೆನ್ಸ್ ಕಮಿಟಿ ಈಗ ಏನೋ ಗೊತ್ತಿಲ್ಲ, ಅದು ನನ್ನ ಪ್ರಕಾರ ಅವರೇ ಸಂಬಂಧಪಟ್ಟ ಇಲಾಖೆ ದು ದೃಢಪಡಿಸ್ಬೇಕು ಅಂತ ಹೇಳ್ತಿದ್ದೀನಿ. ಈಗ ಇಷ್ಟೆಲ್ಲ ಆದಮೇಲೂ ಮತ್ತೆ ಈ ಒಂದು ಪ್ರಕಟಣೆ ಏನಾಗಿದೆ, ಕಲಬೆರಕೆ ಔಷಧಿ ಕಲಬೆರಕೆ ಔಷಧಿ ಸಹ ಹಿಡಿತೀವಿ ಅನ್ನೋದು. ಈಗ ಪಾಪ ಮೆಡಿಕಲ್ ಸ್ಟೋರ್ಗಳಿಗೆ ಪಾಪ ಅವ್ರುಗಳಿಗೆ ಏನಾಗುತ್ತೆ ಅಂದರೆ ಒಂಥರ ದಿಗ್ಭ್ರಮೆ ಆದಂಗೆ ಆಗ್ಬಿಟ್ಟಿದೆ. ಅವರು ವ್ಯಾಪಾರ ಮಾಡಲು ಬಿಡುವ, ವ್ಯಾಪಾರ ಮಾಡಲು ಬಿಡುವ, ಮೊದಲೇ ಇಷ್ಟು ಕೊಡು ಅಂತ ಫಿಕ್ಸು, ಜೊತೆಗೆ ಇದೊಂದು ಬೇರೆ. ಮೊದಲೇ ಅವರೇನು ಅವರು ಚೆಕ್ಕಿಂಗ್ ಮಾಡ್ಬೇಕು, ಚೆಕ್ಕಿಂಗ್ ಮಾಡಲ್ಲ. ಎ ಡಿ ಸಿಗಳು ಬಂದವರೆಲ್ಲ ಏನು ತ ಬಿಲ್ಗಳ ಅಂಗಡಿಯಲ್ಲಿ ಇದರೊಳಗೆ ಇರ್ತದೆ, ಟೇಬಲ್ ಕೆಳಗೆ ಅಲ್ಲಿ ಇಲ್ಲೇ ಇರ್ತದೆ. ಬಿಲ್ಗಳು ಎತ್ಕೊಳ್ಳೋದು, ಬಿಲ್ಗಳೇನು ಇರ್ತದೆ ಅದ್ರ ಬಗ್ಗೆ ಅದನ್ನೇ ನೋಡ್ಬಿಟ್ಟು ಆಲ್ಪ್ರೋಜಿಪಾಮ್ ಇಷ್ಟು ಏನು ಮಾರಿದ್ದೀರಾ ಬಿಲ್ ಕೊಡಿ, ಹಳೆ ಬಿಲ್ ಕೊಡಿ, ಆ ಅಲ್ಪ್ರೋಜಿಪಾಮ್ ಬಿಲ್ ಕೊಡಿ ಅಂತ ಕೇಳೋದು. ಆಮೇಲೆ ನೆಕ್ಸಿಟೋ ಪ್ಲಸ್ಸು, ನೆಕ್ಸಿಟೋ ಪ್ಲಸ್ಸಿಗೆ ಸಂಬಂಧಪಟ್ಟದ್ದು ಬಿಲ್ ಕೊಡಿ ಅಂತ ಕೇಳೋದು. ಎಲ್ಲ ಅದು ಬಿಲ್ಲಲ್ಲಿ ಇರ್ತದಲ್ವ, ಅವರ ತನಿಖೆ ಹೋಗಿ ಅಲ್ಲೇನಿದೆ ಅಂತ ಚೆಕ್ ಮಾಡಿ ಮಾಡಲ್ಲ ಅವರು. ಈ ಥರ ಒಂದು ಬರೆಯೋದು.
ಆಲ್ಪ್ರಜಿಪಾಮ್ ಸಾರಿ ಸ್ಟಿಲ್ ಇಷ್ಟಿದೆ ನಿಮ್ಮ ಹತ್ರ ತರಿಸಿದ್ದೀರಾ, ಅದಕ್ಕೆ ಬಿಲ್ ಏನೇನು ಮೇಂಟೈನ್ ಮಾಡಿದ್ದಾರೆ ಕೊಡಿ, ಆಮೇಲೆ ಅಲ್ಟ್ರಾಸೆಟ್ಗೆ ಸಂಬಂಧಪಟ್ಟಂತೆ ಮಾತ್ರೆ ಅದು ಬಿಲ್ ಕೊಡಿ ಅಂತ ಕೇಳೋದು. ಈ ರೀತಿ ಬಿಲ್ ಕೊಟ್ಟ ಕೊಡಿ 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 ಅಂತ ಎದುರಿಸೋದು, ಜನ ಮಾಮೂಲಿ ಎದುರ್ಕೊಂಡು ಹೋಗೋದು. ಇದು ಯಾವ ಪ್ರಯೋಜನ? ಈ ಥರ ಇಸ್ಕೊಂಡೋದ್ರೆ ನೀವು ಮಾಡುವಂಥ ಕಾನೂನು ಎಲ್ಲಿಗೆ ಬರ್ತದೆ? ದಿನೇಶ್ ಗುಂಡೂರಾವ್ ನೀವೇ ಹೇಳಿ. ಈ ಥರ ಒಂದು ಕಾರ್ಯಕ್ರಮಗಳು ರೂಲ್ಸನ್ನು ಮಾಡಿ, ಬೇಡ ಅಂತ ಯಾರೂ ಹೇಳಿಲ್ಲ, ಅದು ತುಂಬ ಒಳ್ಳೆಯದಾಗುತ್ತೆ. ಆದರೆ ಆ ರೂಲ್ಸನ್ನು ಬ್ರೇಕ್ ಮಾಡೋರು ಯಾರು? ರೂಲ್ಸ್ ಬ್ರೇಕ್ ಮಾಡೋರು ಯಾರು? ಅವರು ಬಗ್ಗೆ ನೀವು ನಿಗಾ ವಹಿಸಬೇಕು. ರೂಲ್ಸ್ ಯಾರು ಬ್ರೇಕ್ ಮಾಡ್ತಾರೆ? ಪ್ರಮುಖವಾಗಿ ಯಾರು ಲಂಚ ಡಿಪಾರ್ಟ್ಮೆಂಟಲ್ಲಿ ಇದ್ಕೊಂಡು ದೇವರ ಕೆಲಸ, ದುಡಿಮೆ ಕೆಲಸ, ದೇವರ ಕೆಲಸ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳ್ತಾರೆ. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳ್ತಾರೆ ಅಲ್ವಾ? ಇಷ್ಟೆಲ್ಲ ಇರುವಾಗ ಅವ್ರು ದೇವರ ಕೆಲಸ ಅಂದ್ಕೊಂಡು ಅವ್ರು ಮಾಡ್ತಾರ? ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಯಾರು ಕೆಲಸ ಮಾಡ್ತಾ ಇದ್ದಾರಾ? ಯಾಕೆ ಲೋಕಾಯುಕ್ತರು ಅವ್ರನ್ನ ಟ್ರ್ಯಾಪ್ ಮಾಡಿದ್ರು? ಯಾಕೋಸ್ಕರ ಟ್ರ್ಯಾಪ್ ಮಾಡಿದ್ರು? ಇದ್ರ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರಾ ದಿನೇಶ್ ಗುಂಡೂರಾವ್ ಅವರೇ, ನೀವೇ ಹೇಳಿ. ಅದು ಅಲ್ಲಿ ಇವಾಗ ಎದುರುಕೊಂಡು ಫೋಟೋಗಳೆಲ್ಲ ಹಾಕ್ತಾ ಇದ್ದಾರೆ, ವೈದ್ಯರ ಚೀಟಿ ಇಲ್ಲದೆ ನಾವು ಔಷಧಿಗಳನ್ನು ಕೊಡಲಾಗುವುದಿಲ್ಲ ಅಂತ ಎಲ್ಲ ಅಂಗಡಿಗಳಲ್ಲೂ ಫೋಟೋಗಳ ಫೋಟೋಗಳಾಗ್ತಾನೆ ಇದ್ದಾರೆ. ಈಗ ನಾನು ಈಗ ಮೊನ್ನೆ ಒಂದು ಮಾರ್ಕೆಟ್ ಕಡೆ ಒಂದು ಅಂಗಡಿಗೆ ಹೋಗಿದ್ದೆ, ಟ್ರಾಜೋನಿಲ್ ಟ್ರಾಜೋಡೋನ್ ಅಂತ, ಅದು ಮತ್ತು ಬರುವಂಥ ಔಷಧಿ, ಸೈಕೋಟ್ರಿಕ್ ಡ್ರಗ್ಸ್ ಅದು. ಕೇಳಿದೆ, ಕೊಟ್ಟೇ ಬಿಟ್ಟ, ವಿತೌಟ್ ಪ್ರಿಸ್ಕ್ರಿಪ್ಷನ್ ಇಲ್ಲ ಕೊಟ್ಟೇ ಬಿಟ್ಟು. ಈಗ ಕೇಳ್ಬಿಟ್ಟು ಯಾಕ್ರಿ ನೀವು ಎಮ್ ಆರ್ ಪಿ ರೇಟ್ ತೊಗೊಳ್ತಾ ಇದ್ದೀರಾ ಅಂತ ಕೇಳಿದೆ. ಆ್ಯಕ್ಚುಲಿಯಾಗಿ ಎಮ್ ಆರ್ ಪಿಗೆ ಈಗ ಜಿ ಎಸ್ ಟಿ ಕೇಂದ್ರ ಸರ್ಕಾರ ಏನಾಗತ್ತೆ, ಜಿ ಎಸ್ ಟಿ ಕಡಿಮೆ ಮಾಡಿದರೆ ಎಮ್ ಆರ್ ಪಿ ತೊಗೊಳ್ಬಾರ್ದು ಅಂತ ಕಾನೂನಾಗಿದೆ. ಎಮ್ ಆರ್ ಪಿ ರೇಟ್ ತೊಗೊಳ್ಳೇಬಾರ್ದು. ಅಂಥದ್ರಲ್ಲಿ ಎಮ್ ಆರ್ ಪಿನೇ ತೊಗೊಳ್ತಾ ಇದ್ದಾರೆ ಅಂದರೆ ನಿಜಕ್ಕೂ ಕೂಡ ಅವರು ಎಷ್ಟರ ಮಟ್ಟಿಗೆ ಅವರು ಅವರು ಜನಗಳಿಗೆ ಅವ್ಯವಹಾರ ನಡೆಸ್ತಾರೆ, ಎಷ್ಟರ ಮಟ್ಟಿಗೆ ಪ್ರಾಮಾಣಿಕ ಪ್ರಾಮಾಣಿಕತೆ ನಡೆಸ್ತಾ ಇದ್ದಾರೆ. ಮೆಡಿಕಲ್ ಸ್ಟೋರ್ ಅಂದರೆ ಪ್ರಾಮಾಣಿಕತೆಯಿಂದ ಇರಬೇಕು. ಈ ಥರ ಒಂದು ಅವ್ಯವಹಾರ ಮತ್ತು ಅನೀತಿಗಳು ಮಾಡ್ತಾ ಇದ್ದಾರಾ? ಇದ್ರ ಬಗ್ಗೆ ಯಾಕೆ ಸಂಬಂಧಪಟ್ಟ ಇಲಾಖೆ ಚೆಕ್ ಮಾಡ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಅದರಿಂದ ದಿನೇಶ್ ಗೌಡರು ಮತ್ತೆ ಹೇಳಿದಂತೆ ಈ ಥರ ಎ ಡಿ ಸಿಗಳು ಮೊದಲು ಆ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ಗಳು, ಎ ಡಿ ಸಿಗಳು, ಡ್ರಗ್ ಇನ್ಸ್ಪೆಕ್ಟರ್ಗಳು ಯಾರು ಇದ್ದಾರೋ, ಯಾರು ಕೆಲಸ ಸರಿಗೆ ಮಾಡ್ತಾ ಇದ್ದಾರೋ, ಯಾರು ಸರಿಗೆ ಕೆಲಸ ಮಾಡ್ತಾ ಇಲ್ವೋ, ಯಾರು ಬ್ರೇಕ್ ತಗೊಂಡಿದ್ದಾರೋ ಅವ್ರ ಬಗ್ಗೆ ಕಾನೂನು ಕ್ರಮ ಕೈಗೊಂಡ್ರೆ ಭಾಳಷ್ಟು ಉತ್ತಮ ಆಗ್ತದೆ ಹೊರತು ಬೇರೆ ಇನ್ನೇನಿಲ್ಲ. ಪ ಮೊದಲು ನಾನು ದಿನೇಶ್ ಗುಂಡೂರಾವ್ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊಳ್ಳೋದು ಅಷ್ಟೇ, ಡ್ರಗ್ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಎ ಡಿ ಸಿಗಳಾಗಿರ್ಬೋದು, ಲಂಚ ಬೊಕ್ಕರಾಗಿರ್ಬೋದು, ಯಾರೇ ಆಗಿರ್ಬೋದು, ಮತ್ತು ಅದನ್ನು ನಿಲ್ಲಿಸಿದ ತಕ್ಷಣ ಇದು ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ದಿನೇಶ್ ಗುಂಡೂರಾವ್ ಹೇಳೋದು ಅಷ್ಟೇ, ದಯವಿಟ್ಟು ಆದಷ್ಟು ಈ ಲಂಚವನ್ನು ನಿಲ್ಲಿಸಿದಷ್ಟು ನಿಮಗೆ ಈ ನಕಲಿ ಔಷಧಿಗಳು ಕಡಿಮೆ ಆಗುತ್ತೆ, ಜನಗಳಿಗೆ ಆಗುವಂಥ ಅನಾಹುತಗಳು ತಪ್ಪುತ್ತೆ.
ಹಿಂದೆ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಅವರೇ ಇದಕ್ಕೆ ಒಬ್ಬರು ಲೈಸೆನ್ಸಿಂಗ್ ಅಥಾರಿಟಿ ಅಂತ ಇದು ಡೆಪ್ಯೂಟಿ ಇದು ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಔಷಧಿ ನಿಯಂತ್ರಕರು ಅಂತ ಒಬ್ಬರು ಇದ್ದರು. ಈಗ ಈ F I C C I ಅಂದರೆ ಆಹಾರ ಸಂರಕ್ಷತಾ ಇಲಾಖೆಗೆ ಮರ್ಜ್ ಮಾಡಿದ್ದಾರೆ ಅದನ್ನ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್. ಈಗ ಅದಕ್ಕೆ ಎರಡಕ್ಕೂ ಸೇರಿ ಒಬ್ಬರೇ ಕಮಿಷನ್ ಆಗಿದ್ದಾರೆ. ಈಗ ಹೊಸ ಒಬ್ಬರು ಬಂದಿರೋದ್ರಿಂದ ಈ ಹಳೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಏನೇ ನಡೀತಾ ಇದೆ, ಇವರಿಗೆ ಗೊತ್ತಿದೆಯೋ ಅಥವಾ ಗೊತ್ತಿಲ್ಲದೆ ಇದೆಯೋ, ಗೊತ್ತಿದ್ದು ಸುಮ್ಮನಿದ್ದಾರೋ ಅದ್ರ ಬಗ್ಗೆ ನನಗೆ ಅದು ಅಷ್ಟು ಮಾಹಿತಿ ಇಲ್ಲ. ಆದರೆ ಯಾಕೆ ಈ ಥರ ಮಾರುಕಟ್ಟೆಯಲ್ಲಿ ಈ ಹಿಂದೆ ನಡೀತು ಅನ್ನೋದ್ರ ಬಗ್ಗೆ ತನಿಖೆ ನಡೆಸಿದ್ರೆ ಒಳ್ಳೆಯದಾಗುತ್ತೆ. ಅದರಲ್ಲೂ ಸಿ ಸಿ ಬಿ ತನಿಖೆನೋ ಅಥವಾ ಬೇರೆ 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 ನಿಮ್ಮ ಎಸ್ ಐ ಟಿ ತನಿಖೆನೋ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಂತ ಏನು ಹೇಳ್ತಾರಲ್ಲ, ಅದನ್ನು ತನಿಖೆ ನಡೆಸಿದ್ರೆ ಯಾಕೆ ಈ ಥರ ನಡೀತಾ ಇದೆ, ಯಾಕೆ ಯಾರು ಇದಕ್ಕೆ ಮೂಲ ಕಾರಣ ಆ, ಎ- ಮೂಲ ಕಾರಣ ಎಲ್ಲಿ ಮಾರಾಟ ಆಗ್ತಾ ಇದೆ, ಮದ್ದು ಬರುವಂಥ ಔಷಧಗಳು ಎಲ್ಲೆಲ್ಲಿ ಹೆಚ್ಚಾಗಿ ಅತಿ ಹೆಚ್ಚಾಗಿ ಯಾವ ಪ್ರದೇಶದಲ್ಲಿ ಮಾಡ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ಆ, ಮತ್ತು ಈ ಕೋಡಿನ್ ಸಲ್ಫೇಟ್ ಅಂತ ಒಂದು ಕಫ್ ಸಿರಪ್ ಬರ್ತದೆ, ಅದು ರೋಡ್ಗಳಲ್ಲಿ ಎಲ್ಲದರಲ್ಲಿ ಸುಮ್ಮನೆ ಕೆಲವೊಂದು ಏರಿಯಾಗಳಲ್ಲಿ ಯಾವುದೋ ಒಂದು ನಗರ, ಇಲಿಯಾಸ್ ನಗರ ಅಂತನೋ ಇಮ್ತಿಯಾಜ್ ನಗರ ಅಂತನೋ, ಆ, ಬರೀ ಇಂಥ ಒಂದು ಪ್ರದೇಶಗಳಲ್ಲೇ ಜಾಸ್ತಿ ಬಾಟ್ಲುಗಳು ಬಿದ್ದಿರ್ತದೆ. ಅಲ್ಲೇ ಯಾಕೆ ಬಿದ್ದಿರ್ತದೆ, ಬೇರೆ ಕಡೆ ಯಾಕೆ ಬೀಳೋದಲ್ಲ ಅಲ್ವಾ? ಈ ಕಡೆ ಬೈರಸಂದ್ರ ಅಲ್ಲೂ ಜಾಸ್ತಿ ಬಿದ್ದಿರ್ತದೆ. ಈ ಥರ ಒಂದು ಈ ಥರ ಅಮಲು ಯಾವುದಿದೆ, ನಿದ್ದೆ ಬರುವಂಥದ್ದು ಜಾಸ್ತಿ ಆ ಏರಿಯಾಗಳಲ್ಲಿ ಜಾಸ್ತಿಗಳು, ಇಂಥ ನಗರಗಳಲ್ಲೇ ಇಂಥ ಪ್ರದೇಶಗಳಲ್ಲೇ ಅದು ಪತ್ತೆ ಹಚ್ಚಿ ನೋಡ್ತಾ ಇರ್ತೀವಿ. ಅದನ್ನು ನಾನು ಹಿಂದೆ ಎಲ್ಲ ಫೇಸ್ಬುಕ್ಕಲ್ಲಿ ಎಲ್ಲ ತಲ್ಲೂ ಆಗ್ತಾ ಇದೆ ಇರ್ತೀನಿ. ವಿಷಯ ಹೀಗಿರುವಾಗ ಸಂಬಂಧಪಟ್ಟ ಇಲಾಖೆ, ಈ ಔಷಧ ಇಲಾಖೆ ಯಾಕೆ ಕ್ರಮ ಕೈಗೊಂಡಿಲ್ಲ ಅನ್ನೋದು ಯಕ್ಷ ಪ್ರಶ್ನೆ. ಆದ್ದರಿಂದ ದಿನೇಶ್ ಗುಂಡೂರಾವ್ ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ಏ ಈ ನಾನು ಆ ಯಾನಕ್ಕೋಸ್ಕರಪ್ಪ ಅಂದರೆ ಜನಗಳ ಒಂದು ವಿಚಾರಣೆ ವಿಚಾರ ವಿಚಾರ ತಿಳಿಸೋದಕ್ಕೋಸ್ಕರವಾಗಿ ಈ ಹೇಳ್ತಾ ಇದ್ದೀನಿ. ಬಟ್ ಯಾವ ಅಧಿಕಾರಿಗಳ ಪರವಾಗಿ ಹಾಗೆ ವಿರುದ್ಧವಾಗಿ ನಾನು ಮಾತಾಡ್ತಾ ಇಲ್ಲ. ಇಲ್ಲಿ ఒక ಮಾರುಕಟ್ಟೆಯಲ್ಲಿ ಯಾವ ಥರ ಏನೇನು ನಡೀತಾ ಇದೆ ಅನ್ನೋ ಒಂದು ವಿಷಯ ಮಾಹಿತಿಗೋಸ್ಕರ ನಿಮಗೆ ಹಂಚ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಈ ದೃಷ್ಟಿಯಿಂದಾಗಿ ದಿನೇಶ್ ಗುಂಡೂರಾವ್ ಕೂಡ ಏನು ಏನು ಮಾಡಬೇಕು, ಯಾಕೆ ಈ ಥರ ನಡೀತಾ ಇದೆ ಅನ್ನೋದು ವಿಮರ್ಶೆ ನಡೆಸಿ, ತನಿಖೆ ನಡೆಸಿ, ಎಲ್ಲೆಲ್ಲಿ ನಡೀತಾ ಇದೆ, ಹೇಗೆ ನಡೀತಾ ಇದೆ, ಹೇಗೆ ನಡೀತಾ ಇದೆ, ಯಾ- ಯಾವ ಜಾಗದಲ್ಲಿ ನಡೀತಾ ಇದೆ, ಯಾರು ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಕೂಲಂಕುಷವಾಗಿ ಎಸ್ ಐ ಟಿ ರಚನೆ ಮಾಡಬೇಕು. ಎಸ್ ಐ ಟಿ ರಚನೆ ಮಾಡಿದಾಗ ಇದಕ್ಕೆ ಸೂಕ್ತ ಪರಿಹಾರ ಆಗ್ಬೋದು ಅಂತ ನನಗೆ ಒಂದು ಅನಿಸಿಕೆ ಹೇಳಿ ಈ ವಿಡಿಯೋ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.